Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು ಶತಾಯುಷಿ. ಶತಾಯುಷಿಗಳ ಲೈಫ್ ಹೆಂಗಿರುತ್ತೆ, ಯಾಕೆ ಆ ವ್ಯಕ್ತಿಗಳು ಶತಾಯುಷಿ ಅಥವಾ hundred, near to hundred, at least near to hundred ಯಾಕೆ ಬದುಕ್ತಾರೆ, ಹೆಂಗೆ ಬದುಕ್ತಾರೆ, ಅದ್ರ ಹಿಂದೆ ಇರುವಂಥ ರಹಸ್ಯ ಏನು, ಅದರ ಬಗ್ಗೆ ನಾನು ನಿಮಗೆ ಮಾತನಾಡ್ತೀನಿ. ಎಲ್ಲದಕ್ಕಿಂತಲೂ ಮುಂಚೆ ನಾನು ಒಂದು ನನ್ನ ನಂಬಿಕೆಯನ್ನು ಏನಿದೆ, ಆಲ್ರೆಡಿ ಒಬ್ಬ ಒಂದು ಜೀವಿ ಈ ಭೂಮಿಗೆ ಬಂದಿದೆ ಅಂದರೆ ಕೇವಲ ಜೀವಿ ಅಷ್ಟೇ ಅಲ್ಲ, ಇವನ್ ನಿರ್ಜೀವಿ ಕೂಡ ಅದರ ಅಂತ್ಯದ ದಿನವೂ ಕೂಡ ಈಗಾಗಲೇ ನಿರ್ಧಾರ ಆಗಿರುತ್ತೆ. ಬಟ್ ಓನ್ಲಿ ಕ್ವಶನ್ is ಯಾವಾಗ, ಹೇಗೆ, ಯಾವ ಸ್ಥಳ ಅನ್ನೋದು ಭಾಳ ಗುಪ್ತವಾಗಿರ್ತದೆ. ಅದು ಕಾಲಚಕ್ರದ ಅಡಿಯಲ್ಲಿ ಬರ್ತದೆ. ಅದನ್ನು ಯಾರೂ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ತಿಳ್ಕೊಳ್ಳೋರು ಹುಟ್ಟಿಲ್ಲ, ಮುಂದೆನೂ ಹುಟ್ಟೋದಿಲ್ಲ ಮತ್ತೆ. ಓಕೆ, ಹಣೆ ಬರಕ್ಕನುಗುಣವಾಗಿ, ಕಾಲಚಕ್ರಕ್ಕನುಗುಣವಾಗಿ, ಗ್ರಹಗತಿಗಳ ಅನುಗುಣವಾಗಿ ಪ್ರತಿ ವ್ಯಕ್ತಿ, ಪ್ರತಿ ಜೀವಿ ಕೂಡ ಇಷ್ಟಿಷ್ಟಿಷ್ಟಿಷ್ಟು ವರ್ಷ ಬದುಕಬೇಕು ಅಂತ ಆಲ್ರೆಡಿ ನಿರ್ಧಾರ ಆಗಿರುತ್ತೆ. ಅದಕ್ಕೆ ರಣರಂಗದಲ್ಲಿ ನಿಂತು ಅರ್ಜುನ ಕೇಳ್ತಾನೆ, ಇವರನ್ನೆಲ್ಲ ನಾನು ಹೊಡಿಬೇಕಾ, ಇವರೆಲ್ಲ ನಮ್ಮ ರಿಲೇಟಿವ್ಸು, ನಾನು ಯಾಕೆ ಹೊಡಿಬೇಕು ಇವರಿಗೆ ಅಂತ. ಆವಾಗ ಕೃಷ್ಣ ಹೇಳ್ತಾರೆ, ನೀನು ಹೊಡೆಯೋದಿಲ್ಲಪ್ಪ, ಆಲ್ರೆಡಿ ನಾನು ಹೊಡೆದಾಗಿದೆ, ನೀನು ನಿಮಿತ್ತ ಕಾರಣ ಮಾತ್ರ, ಅವ್ರದ್ದೆಲ್ಲ ಫಿಕ್ಸು, ಟೈಮು, ಡೇಟು ಎಲ್ಲ ಫಿಕ್ಸ್ ಆಗಿದೆ, ಅದ್ರ ಬಗ್ಗೆ ನನಗೆ ಮಾತ್ರ ಗೊತ್ತು, ನಿನ್ನನ್ನು ಮುಂದೆ ಮಾಡಿ ನೀನೇ ಹೊಡೆದಂಗೆ ಒಂದು ನಾಟಕ ಮಾಡ್ತಾಯಿದ್ದೀನಿ ಅಷ್ಟೇ ಅಂತ ಒಂದು ಮಾರ್ಮಿಕವಾಗಿ ನುಡಿತಾನೆ ಮಿತ್ರ. ಸೊ ಇದರ ಅರ್ಥ ಏನು ಅಂದರೆ, ಎವ್ರಿಥಿಂಗ್ is pre destined, ಎಲ್ಲರೂ ಆಲ್ರೆಡಿ ರೆಡಿ ಇದೆ ಅಂತ ಅರ್ಥ ಅಷ್ಟೇ. Okay, so still not only ಗ್ರಹಗತಿ, not only ಹಣೆ ಬರ ಅಲ್ಲದೇನೆ ಸಾಕಷ್ಟು ಫ್ಯಾಕ್ಟರ್ಸು ಒಂದು ಜೀವಿಯ ಮೇಲೆ ಪ್ರಭಾವ ಬೀರ್ತದೆ. ಅದು ದೇಶ, ಕಾಲ, ಪ್ರಕೃತಿ, ಇನ್ನು ನಾನಾ ಎನ್ವೈರ್ನ್ಮೆಂಟು, ಸಂಸ್ಕಾರ, ಜೀನ್ಸು, ಹೆರಿಡೆಟ್ರಿ ಅಭ್ಯಾಸಗಳು, ಸೊ ನಾನಾ ರೀತಿಯಾದ ಫ್ಯಾಕ್ಟರ್ಸು ಇದೊಂದು ಜೀವಿಯ ಮೇಲೆ ಇಂಪ್ಯಾಕ್ಟ್ ಮಾಡ್ತವೆ ಮಿತ್ರ. ಸೊ ಹಾಗಾದರೆ ಏನೇನವು? ಅದಕ್ಕಿಂತಲೂ ಮುಂಚೆ ಕೆಲವು ಉದಾಹರಣೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ ಮಿತ್ರ. ಶತಾಯುಷಿಗಳು ಕೋಟಿ ಕೋಟಿ ಜನ ಇದ್ದಾರೆ, ಕೆಲವು ಒಂದು ಎಂಟತ್ತು ಉದಾಹರಣೆಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಸ್ವಾಮಿ ಶಿವಾನಂದ್ ನೂರ ಇಪ್ಪತ್ತೈದು ವರ್ಷ. I think still he is alive, ಅಥವಾ ಮೊನ್ನೆ ತೀರ್ಕೊಂಡ್ರು ಏನೋ, ನನಗೆ ಅಷ್ಟು ಕನ್ಫ್ಯೂಷನ್ ಇದೆ. ಬಟ್ ರೀಸೆಂಟ್ಲಿ ರಾಷ್ಟ್ರಪತಿ ಭವನದಲ್ಲಿ ಏನೋ ಒಂದು ಪ್ರಶಸ್ತಿ ತೆಗೆದುಕೊಳ್ಳೋದು ನೀವು ನೋಡ್ಬೋದು. ಸ್ವತಃ ನೂರ ಇಪ್ಪತ್ತೈದು ವಯಸ್ಸಿನ ವ್ಯಕ್ತಿ ಸ್ವತಃ ನಡೆದುಕೊಂಡು ಬಂದು ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಸ್ವೀಕಾರ ಮಾಡಿ ನಡೆದುಕೊಂಡು ಹೋಗಿ ಕೂತ್ಕೋತಾರೆ ವಿತೌಟ್ ವೀಲ್ ಚೇರ್.
Search it ಗೂಗಲಲ್ಲಿ. B K S Iyengar ninety ninety five age. B K S Iyengar ಮತ್ತು ಸ್ವಾಮಿ ಶಿವಾನಂದ್ ಇವರಿಬ್ಬರು ಕೂಡ ಯೋಗದಲ್ಲಿ ಹೆಸರು ಮಾಡಿರುವಂಥ ವ್ಯಕ್ತಿಗಳು. ಜಿಡ್ಡು ಕೃಷ್ಣಮೂರ್ತಿ ನೈಂಟಿ. ಜಿಡ್ಡು ಕೃಷ್ಣಮೂರ್ತಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಒಂದು ಮೇರು ಪರ್ವತ. ಓಕೆ, ಕೇವಲ ಭಾರತದಲ್ಲಿ ಅವರ ಎಷ್ಟು ಹೆಸರು ನೀವು ಕೇಳಿರ್ಲಿಕ್ಕಿಲ್ಲ, ಫೇಮಸ್ ಇರಲಿಕ್ಕಿಲ್ಲ. ಪಾಶ್ಚಿಮಾತ್ಯ ದೇಶಗಳಲ್ಲಿ, ಯುರೋಪಿಯನ್ ಕಂಟ್ರೀಸಲ್ಲಿ, ಯು ಎಸ್ ಎಲ್ಲಿ ಹೆಂಗೆ ಓಶೋ ಲೆವೆಲ್ಗಿಂತಲೂ ಒಂದು ಹೈ ಲೆವೆಲ್ ಓಶೋ ಲೆವೆಲಲ್ಲಿರುವಂಥ ವ್ಯಕ್ತಿ ಯಾರು ಅಂದರೆ ಅದು ಜಿಡ್ಡು ಕೃಷ್ಣಮೂರ್ತಿ, ಒಬ್ಬ greatest philosopher we known till today. V S Achuthananda ಕೇರಳದ ಮುಖ್ಯಮಂತ್ರಿ, ಇನ್ನೂ ಕೂಡ ಇದ್ದಾರೆ, ಬಹುಶಃ ನೈಂಟಿ ಏಯ್ಟ್ ಏಜು ಈ ಸದ್ಯಕ್ಕೆ ನಡೀತಾ ಇದೆ. ದೇವಾನಂದ್ ಆ್ಯಕ್ಟರ್, ಶತಾಯುಷಿ, ನೂರು ಹಂಡ್ರೆಡ್ ಬಾರ್ಷಿ ಹೋದಂಥ ವ್ಯಕ್ತಿ. L K Advani still he is alive, Bharat Ratna ಸಿಕ್ತು, ತೊಂಬತ್ತೇಳು ವಯಸ್ಸು ಸದ್ಯಕ್ಕೆ ನಡೀತಾ ಇದೆ. ಎಸ್ ಎಂ ಕೃಷ್ಣ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ S M Krishna ninety one age. Manmohan Singh ji ninety eight right now he is, ಈಗಲೂ ಕೂಡ ಸಂಸತ್ತಿಗೆ ಬರ್ತಾರೆ. ಮೊನ್ನೆ ರಿಟೈರ್ಮೆಂಟ್ ಆಯಿತು, ಸಂಸತ್ತಿಗೆ ತಾವೇ ಬರ್ತಿದ್ರು, ತಾವೇ ನಡ್ಕೊಂತ ಬರ್ತಿದ್ರು without wheel chair. H D Deve Gowda ಮಣ್ಣಿನ ಮಗ, still he is M P in the parliament. ಇಬ್ಬರು ಕರ್ಕೊಂಡು ಹೋಗ್ತಾರೆ, ಇಬ್ಬರು ಕರ್ಕೊಂಬರ್ತಾರೆ, ಭತ್ತದ ಉತ್ಸಾಹ. Atal Bihari Vajpayee ninety five ninety six ಏಜಲ್ಲಿ ಹೋದರು ಮೊನ್ನೆ. ಟಾಟಾಸ್, ನೋಯಲ್ ಟಾಟಾ, ರತನ್ ಟಾಟಾ ಇಬ್ಬರು ಕೂಡ ಅಣ್ಣ ತಮ್ಮ, ಅಬವ್ ಏಯ್ಟಿ ಏಜ್ ಇದ್ದಾರೆ. ಜಾರ್ಜ್ ಫರ್ನಾಂಡಿಸ್ ಏಯ್ಟಿ ಏಯ್ಟ್ ಏಜ್ವರೆಗೂ ಬದುಕಿದ್ರು. ನರೇಂದ್ರ ಮೋದಿ ಸೆವೆಂಟಿ ತ್ರೀ ಸದ್ಯಕ್ಕೆ ರನ್ನಿಂಗು. ಖುಷ್ವಂತ್ ಸಿಂಗ್ ನೈಂಟಿ ನೈನ್. ಲಾಸ್ಟಲ್ಲಿ ನಮ್ಮ ಗ್ರ್ಯಾಂಡ್ ಫಾದರ್ ಬಗ್ಗೆನೂ ನಾನು ನಿಮ್ಗೆ ಹೇಳ್ತೀನಿ, ರೀಸೆಂಟ್ಲಿ ತೀರ್ಕೊಂಡ್ರು ನೈಂಟಿ ಫೋರ್ ಏಜಲ್ಲಿ. ಸೊ ಇಷ್ಟು ಉದಾಹರಣೆಗಳನ್ನು ನಾನು ಯಾಕೆ ನೀಡ್ತಾ ಇದ್ದೇನೆ ಅಂದರೆ, ಇವರಲ್ಲಿ ಕೆಲವೊಂದು ಸಾಮ್ಯತೆಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರ. ಸೊ ಹಾಗಾದರೆ ಏನು, ಯಾವ ಲೈಫ್ ಸ್ಟೈಲ್ ಇವರು ಜೀವನ ಮಾಡಿದರು? ಜಾಪನೀಸಲ್ಲಿ, ಜಪಾನಲ್ಲಿ, ಜಾಪನೀಸಲ್ಲಿ ನಿಮಗೆ ಈಗಲೂ ಕೂಡ ಅಬವ್ ನೈಂಟಿನೇ ತೀರ್ಕೊಳ್ಳೋದು, ಅದು ಅಬವ್ ನೈಂಟಿನೇ. ಓಕೆ, ಅದು ಹೈಯೆಸ್ಟ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ರೇಟ್ ಏನಾದರೂ ಇದ್ದರೆ ಜಪಾನ್ದವ್ರದ್ದು ಮಿತ್ರ ಅದು. ಸೊ ಯಾಕೆ ಹಿಂಗಾಗುತ್ತೆ? ಸೊ ಕೆಲವೊಂದು ಕಾರಣಗಳನ್ನು ನಾನು ನಿಮಗೆ ಮುಂದೆ ಇಡ್ತೀನಿ. ಇವು ಯಾವುದೂ ಕಾರಣ ಬುಕ್ಕಲ್ಲಿ ಬರೆದಿರೋದಲ್ಲ, ಯಾರೋ ಒಂದು ಸೈಂಟಿಫಿಕ್ ರಿಸರ್ಚ್ ಮಾಡಿರೋದಲ್ಲ, ಓನ್ಲಿ ಇದು ನನ್ನ ಪರ್ಸ್ನಲ್ ಒಪಿನಿಯನ್ ಮತ್ತು ಪರ್ಸ್ನಲ್ ಅಬ್ಸರ್ವೇಷನ್ಸ್ ಮಾತ್ರ. ನಂಬರ್ ಒನ್ ಕಾರಣ, practice same life style life long. ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀನಿ ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ಜೀವನ ಪೂರ್ತಿ ಏಳಬೇಕು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿ ಧ್ಯಾನ ಮಾಡ್ತೀನಿ, ಯೋಗ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂದರೆ ಅದನ್ನೇ ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಐದು ಗಂಟೆಗೆ ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಮುಗಿಸಿ ಗದ್ದೆಗೆ ಹೋಗಿ ತಿರುಗಾಡಿ ನಾನು ಕೆಲಸ ಮಾಡ್ತೀನಿ ಅಂದರೆ ಅದನ್ನೇ ಮಾಡಬೇಕು.
Don't alter your life style life long. ಇದು ಇವ್ರು ಮಾಡ್ಕೊಂಡು ಬಂದಿರುವಂತಹ ಒಂದು ವಿಶೇಷವಾದ ಅಭ್ಯಾಸ ಮಿತ್ರ. ಜೀವನ ಪೂರ್ತಿ ಸೇಮ್ ಲೈಫ್ ಸ್ಟೈಲೇ ಪಾಲನೆ ಮಾಡ್ತಾ ಬರ್ತಾರೆ, ಯಾವುದೇ ಬೇಸರಗೊಳ್ಳದೆ. ಇದು most important thing. Practice same food style life long. ದೇವೇಗೌಡರು ಮುದ್ದೆ ಅಂದರೆ ಮುದ್ದೆನೇ, ಅದು ಪ್ರಧಾನಮಂತ್ರಿ ಆದರೂ ಮುದ್ದೆನೇ, ಮನೆಯಲ್ಲಿದ್ದರೂ ಮುದ್ದೆನೇ, ದಿಲ್ಲಿಯಲ್ಲಿದ್ದರೂ ಮುದ್ದೆನೇ. ನರೇಂದ್ರ ಮೋದಿ ಕೂಡ ಸೇಮ್ ಫುಡ್ ಸ್ಟೈಲೇ ಪ್ರಾಕ್ಟೀಸ್ ಮಾಡ್ತಾರೆ ಲೈಫ್ ಲಾಂಗ್, ಅದನ್ನೇ ಸೇಮ್ ಫುಡ್ ಸ್ಟೈಲ್. ಇಲ್ಲಿರುವಂತಹ ನಾನು ಹೇಳಿರುವಂಥ ಎಲ್ಲ ಉದಾಹರಣೆಗಳು ಕೂಡ, ಇವನ್ ನಮ್ಮ ಗ್ರ್ಯಾಂಡ್ ಫಾದರು ಕೂಡ ಬೆಳಿಗ್ಗೆ ಇದೇ ಟೈಮಿಗೆ ಊಟ ಅಂದರೆ ಅದೇ ಟೈಮಿಗೆ ಊಟ, ಒಂದೇ ರೋಟಿ ಅಂದರೆ ಒಂದೇ ರೋಟಿ, ಇಷ್ಟೇ ಅನ್ನ ಅಂದರೆ ಇಷ್ಟೇ ಅನ್ನ, ಇಡ್ಲಿ ಒಂದೇ ಅಂದರೆ ಇಡ್ಲಿ ಒಂದೇ, ಮಧ್ಯಾಹ್ನ ಇಷ್ಟಕ್ಕೆ ಊಟ ಅಂದರೆ ಇಷ್ಟಕ್ಕೆ ಊಟ, ರಾತ್ರಿ ಇಷ್ಟಕ್ಕೆ ಊಟ ಅಂದರೆ ಇಷ್ಟಕ್ಕೆ ಊಟ. ಇದು ಅವರು ತಮ್ಮ ಜೀವನವಿಡೀ ಪಾಲನೆ ಮಾಡ್ತಾ ಬಂದರು ಮಿತ್ರ. ಅದೊಂದು ವಿಶೇಷವಾದ್ದು ನಾನು ಅಬ್ಸರ್ವ್ ಮಾಡಿರುವಂಥದ್ದು. Third, doing the job in which you are interested. ಕೆಲವರಿಗೆ ಆ ಜಾಬಲ್ಲಿ ಇಂಟ್ರೆಸ್ಟ್ ಇಲ್ಲ, ಫ್ರಸ್ಟ್ರೇಟ್ ಆಗ್ತಾ ಇರ್ತಾರೆ. ಫ್ರಸ್ಟ್ರೇಟ್ ಅಂದರೆ ಫ್ರಸ್ಟ್ರೇಟು, ಇರಿಟೇಷನ್ನು, ಆ ಜಾಬ್ ಯಾಕಾದರೂ ಹೋಗ್ತೇನಪ್ಪ ಅಂದರೆ ಈ ಥರ ಆದಾಗ ಏನಾಗುತ್ತೆ, ವ್ಯಕ್ತಿ ಮಾನಸಿಕವಾಗಿ ಕುಂದುತ್ತಾ ಬರ್ತಾನೆ. ಯಾವಾಗ ಮಾನಸಿಕವಾಗಿ ಕುಂದುತ್ತಾ ಬರ್ತೀರ, ನಿಮ್ಮ ಜೀವನದಲ್ಲಿ ಹ್ಯಾಪಿನೆಸ್ ಕಳ್ಕೊತೀರ. ಹ್ಯಾಪಿನೆಸ್ ಯಾವಾಗ ಕಳ್ಕೊತೀರ, ಆವಾಗ ಸಾಕಷ್ಟು ಸಮಸ್ಯೆಗಳು ಕ್ರಿಯೇಟ್ ಅರೈಸ್ ಆಗಲಿಕ್ಕೆ ಶುರು ಮಾಡ್ತವೆ. ನಿಮಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ, ಅದರ ಬಗ್ಗೆನೇ ಏನಾದರೂ ಒಂದು ಹೊಸದು ಹುಟ್ಟಾಕಿ, ಅಥವಾ ಒಂದು ಪ್ರತಿಭೆ ಇತ್ತು ಅಂದರೆ ಏನಾದರೂ ಒಂದು ನ್ಯೂ ಸ್ಟಾರ್ಟಪ್ ಥರ ತಂದರೆ ನಿಮಗೆ ಅದರಲ್ಲಿ ಇಂಟ್ರೆಸ್ಟು ಇರುತ್ತೆ ಮತ್ತು ದುಡ್ಡು ಬರಲಿಕ್ಕೆ ಶುರು ಮಾಡುತ್ತೆ. ಸೊ ಇದೊಂದು ಬಹಳ important thing. Next, social work. ಇಲ್ಲಿರುವಂಥ ಅಷ್ಟೂ ಜನರು ಕೂಡ ಸಮಾಜಕ್ಕಾಗಿ ದುಡಿದಂಥವ್ರು. ಓಕೆ, ವ್ಯಕ್ತಿಗೆ ಸ್ಟ್ರೆಸ್ ಯಾವಾಗ ಬರುತ್ತಂದ್ರೆ ತನ್ನ ಸ್ವಂತ ಹೆಂಡತಿ ಮಕ್ಕಳ ಬಗ್ಗೆ ವಿಚಾರ ಮಾಡಿದಾಗ. ನೆನ್ಪಿಟ್ಕೊಳ್ಳಿ, ತನ್ನ ಬಗ್ಗೆ, ತನ್ನ ಹೆಂಡತಿ ಬಗ್ಗೆ, ತನ್ನ ಮಕ್ಕಳ ಬಗ್ಗೆ, ತನ್ನ ಆಸ್ತಿ ಬಗ್ಗೆ ವಿಚಾರ ಮಾಡಿದಾಗ ಏನಾಗುತ್ತೆ, ವ್ಯಕ್ತಿಗೆ ಸ್ಟ್ರೆಸ್ ಜಾಸ್ತಿ ಬರ್ಲಿಕ್ಕೆ ಶುರು ಮಾಡುತ್ತೆ. ಚಿಂತಾ, ಶೋಕ, ಭಯ ಏನಿದೆ ಅದು ಪರ್ಸ್ನಲ್ ಸ್ಟ್ರೆಸ್ಸಲ್ಲಿ ಜಾಸ್ತಿ ಇರುತ್ತೆ, ಫೈನಾನ್ಷಿಯಲ್ ಸ್ಟ್ರೆಸ್ಸಲ್ಲಿ ಜಾಸ್ತಿ ಇರುತ್ತೆ. ಈಗ ಒಬ್ಬ ವ್ಯಕ್ತಿ ಇದ್ದಾನೆ, ಸಮಾಜಕ್ಕಾಗಿ ದುಡಿತಾ ಇದ್ದಾನೆ, ಪೊಲಿಟಿಕ್ಸ್ ಪೊಲಿಟಿಕ್ಸಲ್ಲಿದ್ದವ್ರು ಸಾಮಾನ್ಯವಾಗಿ ಪ್ರೆಷರ್, ಫ್ಯಾಮಿಲಿ ಪ್ರೆಷರ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಸಮಾಜಕ್ಕೆ ಅಲ್ಲಿ ಏನಾದರೂ ಆಗ್ತಾಯಿತ್ತು ಅಂದರೆ ಅದೇನು ಅವ್ರಿಗೇನು ಲಾಭನೂ ಆಗಲ್ಲ, ಲಾಸು ಇರಲ್ಲ. ಸೊ ಹಿಂಗಾಗಿ ಟೆನ್ಷನ್ ಬರಲ್ಲ ಅವರಿಗೆ. ನೀವು ಅಣ್ಣಾಮಲೈ ನೋಡಿ, ಸದ್ಯಕ್ಕೆ ತಮಿಳ್ನಾಡಲ್ಲಿ ಒಂದು ಬಿರುಗಾಳಿ ಇದು ಬೀಸಿರುವಂಥ ಅಣ್ಣಾಮಲೈ, ನೀವು ವಿಡಿಯೋಸ್ ರೀಲ್ಸ್ ನೋಡ್ತಿರ್ಬೋದು. ಕಂಟಿನ್ಯೂಸ್ ಆಗಿ he is moving forward. ಜನ ಬರ್ತಾ ಇದ್ದಾರೆ, ಜನ ಮೇಲೆ ಬೀಳ್ತಾ ಇದ್ದಾರೆ, ಫೋಟೋ ತಕ್ಕೋತಾ ಇದ್ದಾರೆ, ಸೆಲ್ಫಿ ಕೇಳ್ತಾ ಇದ್ದಾರೆ, ಆಟೋಗ್ರಾಫ್ ಕೇಳ್ತಾರೆ, ಹಾರ ಹಾಕ್ತಾರೆ, ಮುದ್ದಾಡ್ತಾರೆ, ಕಿತ್ತುತ್ತಾರೆ, ಅಂಗಿ ಜಗುತ್ತಾರೆ, ಏನೇನೋ ಮಾಡ್ತಾ ಇದ್ದಾರೆ. But still there is no stress. ಅದು ಏನಿದೆ ಸೋಷಿಯಲ್ ಲೈಫಲ್ಲಿ ನಿಮ್ಗೆ ಆ ರೀತಿ ಮಾಡಿಸುತ್ತೆ ಅದು.
ವ್ಯಕ್ತಿ ಸೋಷಿಯಲಲ್ಲಿ ಅಥವಾ ಸೋಷಿಯಲ್ ಲೈಫಲ್ಲಿ ಜಾಸ್ತಿ ಬ್ಯುಸಿ ಇದ್ದಾಗ ಏನಾಗುತ್ತೆ, ಪರ್ಸ್ನಲ್ ಸ್ಟ್ರೆಸ್ಸು ಅಷ್ಟೊಂದು ಎದ್ದು ಕಾಣೋದಿಲ್ಲ. ಅವ್ನ ಮನೆಗೆ ಹೋಗಿ ಮಲ್ಕೊಂಡ್ಬಿಟ್ರೆ ಮುಗೀತು, ಆರಾಮಾಗಿ ನಿದ್ದೆ ಬಂದ್ಬಿಡುತ್ತೆ, ಮತ್ತೆ ಬೆಳಗ್ಗೆ ಯಥಾ ಪ್ರಕಾರವಾಗಿ. ಸೊ ಫಿಸಿಕಲ್ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಮೆಂಟಲ್ ಸ್ಟ್ರೆಸ್ ಅಷ್ಟೊಂದು ಇರೋದಿಲ್ಲ ಅದರಲ್ಲಿ. ಸೊ ವ್ಯಕ್ತಿ ಸೋಷಿಯಲ್ ವರ್ಕಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಮಾಡ್ತಿರ್ಬೇಕು ಯಾವಾಗಾದರೂ ಒಮ್ಮೆ. ನೀವು ಇರ್ರೆಸ್ಪೆಕ್ಟಿವ್ ಆಫ್ ನಿಮ್ಮದು ಜಾಬ್, ವಕೀಲಿ ವೃತ್ತಿಯಲ್ಲಿದ್ದೀರ, ಯಾವಾಗಾದರೂ ಒಮ್ಮೆ ಒಂದು ಸ್ವಲ್ಪ ಕಷ್ಟದಲ್ಲಿರೋರಿಗೆ, ಒಂದು ಏನು ಇಲ್ಲದೇ ಇರೋರಿಗೆ ಹೆಲ್ಪ್ ಮಾಡೋದು. ನೀವು ಡಾಕ್ಟ್ರೇ ಇದ್ದೀರಾ, ದುಡ್ಡಿರಲ್ಲ ಕೆಲವರಲ್ಲಿ, ಸೊ ಅಂಥವರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋದು, ಅಥವಾ ಏನೋ ಕಡಿಮೆ ಮೆಡಿಸ್ ಕಡಿಮೆ ದುಡ್ಡಿನ ಮೆಡಿಸಿನ್ ಬರೆಯೋದು, ಅಥವಾ ರೆಫರ್ ಮಾಡುವಾಗ ಒಂದು ನಿನಗೆ ಪರಿಚಯ ಇರುವಂಥ ಡಾಕ್ಟರ್ ರೆಫರ್ ಮಾಡಿ ಅವ್ರಿಗೆ ಹೇಳಿ ನಮ್ಮದೇ ಪೇಷಂಟ್ ಇದೆ ಒಂದು ಸ್ವಲ್ಪ ದುಡ್ಡು ಕಡಿಮೆ ಮಾಡಿ ಅಂತ ಹೇಳೋದು, ಅಥವಾ ಅಲ್ಲಿ ಹೋಗಬೇಡಿ, ಇ ಎಸ್ ಐ ಇಲ್ಲಿ ಹಾಸ್ಪಿಟ್ಲ್ ಇದೆ, ಫ್ರೀ ಆಗುತ್ತೆ, ತುಂಬ ಒಳ್ಳೆಯ ಡಾಕ್ಟರ್ ನಂಗೆ ಪರಿಚಯ ಇದ್ದಾರೆ ಹೇಳಿ ಹೋಗಿ. So irrespective of your job, ಕೆಲವು ಸಾರಿ ಸೋಷಿಯಲ್ ವೆಲ್ ಬೀಯಿಂಗ್ ಅಥವಾ ಸೋಷಿಯಲ್ ವರ್ಕ್ಸಲ್ಲಿ ನೀವು ಏನಾದರೂ ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗ್ತಾಯಿತ್ತು ಅಂದರೆ ಖಂಡಿತವಾಗೂ ನಿಮ್ಮಲ್ಲಿ ಒಂದು ಅದ್ಭುತವಾದ ಒಂದು ಬದಲಾವಣೆ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಮತ್ತು ಒಂದು ಚೈತನ್ಯ ನಿಮ್ಮಲ್ಲಿಯೂ ಕೂಡ ಇರ್ತದೆ ಮಿತ್ರ. Ninety percent of ಶತಾಯುಷೀಸ್ believe in a supreme power. So ಅರ್ಥ ಇಷ್ಟೇ, ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವುದೋ ಒಂದು ದೇವ್ರ ಮೂರ್ತಿ ಮುಂದೆ ಕೂತ್ಕೊಂಡು ಭಜನೆ ಮಾಡ್ತಾ, ಪೂಜೆ ಮಾಡ್ತಾ, ಕೀರ್ತನೆ ಹಾಡ್ತಾ, ನಾಮಸ್ಮರಣೆ ಜಪ ಮಾಡ್ತಾ ಕೂಡಬೇಕು ಅಂತ ಏನಿಲ್ಲ. That is your belief system ಏನಿದೆ, you have to believe that some supreme power is handling the whole universe. ಇಡೀ ಬ್ರಹ್ಮಾಂಡ ಒಂದು supreme power, divine supreme power handle ಮಾಡ್ತಾ ಇರೋದು ಸತ್ಯ ನಿತ್ಯ ವಿಭು. ಒಂದು ಲಕ್ಷ ಕೋಟಿ ವರ್ಷಗಳ ಹಿಂದೆ ಆ ಶಕ್ತಿ ಇತ್ತು, ಈಗಲೂ ಇದೆ, ಒಂದು ಲಕ್ಷ ಕೋಟಿ ವರ್ಷಗಳ ನಂತರವೂ ಕೂಡ ಅದಿರುತ್ತೆ. ಅದು ಇರೋದು ಸತ್ಯ, ಆದರೆ ಬದಲಾವಣೆ ಜಗತ್ತಿನ ನಿಯಮ. ಅದಕ್ಕೆ ಸಾವಿಲ್ಲ, ಹುಟ್ಟೇ ಇಲ್ಲ ಅಂದಮೇಲೆ ಸಾವಿಲ್ಲ, ಅದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅಣುನೂ ಅದೇ, ಪರಮಾಣುನೂ ಅದೇ, ಸಮುದ್ರನೂ ಅದೇ, ಹಿಮಾಲಯ ಬೆಟ್ಟನೂ ಅದೇ, ನಕ್ಷತ್ರನೂ ಅದೇ, ಗ್ರಹನೂ ಅದೇ, ಸಮುದ್ರ ಒಳಗಿರುವಂಥ ಪ್ರತಿ ಮೀನೂ ಕೂಡ ಅದೇ, ಮೀನಿನಲ್ಲಿರುವಂಥ ಒಂದು ವಿಶೇಷವಾದ ಶಕ್ತಿಯೂ ಕೂಡ, ಪ್ರತಿ ಪ್ರಾಣಿಗಳಲ್ಲಿರುವಂಥ ವಿಶೇಷವಾದ ಶಕ್ತಿಗಳಿರ್ತವೆ. ತೊಗಲು ಬಾವಲಿ ಬ್ಯಾಟ್ ಏನಿದಾವೆ ನಿಮಗೆ ಕಣ್ಣಿರಲ್ಲ, ಆದರೆ ಲೈ ಸೌಂಡನ್ನು ಥ್ರೋ ಮಾಡ್ತವೆ, ರಿಫ್ಲೆಕ್ಟ್ ಕಿವಿಯಲ್ಲಿ ಬೀಳುತ್ತೆ, ಓಡ್ತವೆ. ಸೊ ಆ ಶಕ್ತಿ ಮನುಷ್ಯನಿಗಿಲ್ಲ. ವಾಸನೆಯನ್ನು ಗ್ರಹಣ ಮಾಡುವಂಥ ಶಕ್ತಿ ನಾಯಿಗೆ ಎಷ್ಟಿದೆ ಅಷ್ಟು ಅದ್ಭುತವಾದ ಶಕ್ತಿ ಯಾವ ಪ್ರಾಣಿಗೂ ಇರಲ್ಲ ಮಿತ್ರ. ಮೊಸಳೆ ಒಂದು ವರ್ಷ ನೀವು ಊಟ ಇಲ್ಲ ಅಂದರೂ ಕೂಡ ಹಾಗೇ ಇರುತ್ತೆ, ಒಂದು ವರ್ಷದ ನಂತರ ಯಾವಾಗ ಊಟ ಸಿಗುತ್ತೆ ಹಂಗೆ ಮಾಡುತ್ತೆ. ಆಮೆ ನಾಲ್ಕುನೂರು ವರ್ಷ ಮುನ್ನೂರು ವರ್ಷ ಬದುಕುತ್ತೆ.
ಸೊ ಇವೆಲ್ಲ ಶಕ್ತಿಗಳು ಎಲ್ಲಿಂದ ಬರ್ತವೆ? ಪ್ರಕೃತಿ ನೀಡುತ್ತೆ. ಪ್ರಕೃತಿನೇ ಒಂದು ಡಿವೈನ್ ಸುಪ್ರೀಂ ಪವರ್. ಸೊ ಸಾಕಷ್ಟು ಶತಾಯುಷಿಗಳು ಆ ಸುಪ್ರೀಂ ಪವರನ್ನು ನಂಬುವರಿದ್ದಾರೆ. ಸೊ ಒಂದು ಅಹಂಕಾರರಹಿತವಾದ ಜೀವನ ಏನಿದೆ ಅವ್ರದ್ದಾಗತ್ತೆ. ಸೊ ಅದು ಕೂಡ ಒಂದು ಶತಾಯುಷಕ್ಕೆ ಒಂದು ಕಾರಣ ಅಂತ ನನ್ನ ಅನಿಸಿಕೆ. ಕರ್ಮಯೋಗಿ, ಪ್ರತಿಯೊಬ್ಬ ಶತಾಯುಷು ಕೂಡ ಕರ್ಮವಾಗಿ ಯೋಗಿ. There is no laziness in his life. Continuous ಆಗಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ದುಡಿತಾ ಇರ್ತಾರೆ. ಅದು ಏನಿದೆ ಕರ್ಮಯೋಗಿಗಳಲ್ಲಿ ಒಂದು ಅದ್ಭುತವಾದ ಸ್ಟ್ರೆಸ್ ಫ್ರೀ ಇರುತ್ತೆ, ಲೇಜಿನೆಸ್ ಕಡಿಮೆ ಆಗುತ್ತೆ, ಫಿಸಿಕಲ್ ಬಾಡಿಯು ಕೂಡ ತುಂಬ ಚೆನ್ನಾಗಿರುತ್ತೆ. ಇತ್ತೀಚೆಗೆ ಬರುವಂತಹ ಏನು ಜಾಬ್ಸ್ ಇದ್ದಾವೆ, they are stressful. Bank manager, bank cashier, target reach ಮಾಡುವಂಥ ಜಾಬ್ಸು, ಸಾಫ್ಟ್ವೇರ್ ಇಂಜಿನಿಯರ್ಸು, ಸೊ ಇವೆಲ್ಲ ಸ್ಟ್ರೆಸ್ ಮಾಡ್ತವೆ. ಸ್ಟ್ರೆಸ್ಸೇ ಮನುಷ್ಯನ ಆರೋಗ್ಯ ಹಾಳು ಮಾಡೋದು, ಸ್ಟ್ರೆಸ್ಸೇ ಮನುಷ್ಯನ ಆಯುಷ್ಯವನ್ನು ಕಡಿಮೆ ಮಾಡೋದು, ಸ್ಟ್ರೆಸ್ಸೇ ಬಿ ಪಿ ಶುಗರ್ ತಂದುಕೊಡೋದು. ಸೊ ಇವೆಲ್ಲ ಏನಿದ್ದಾವೆ ಸ್ಟ್ರೆಸ್. ಸೊ ಇಷ್ಟೇನಿದೆ, ಇದು ನನ್ನ ಅಭಿಪ್ರಾಯ. ನಿಮಗೂ ಕೂಡ ಈ ವಿಡಿಯೋ ಚೆನ್ನಾಗಿ ಅನಿಸಿತು ಅಂದರೆ ಖಂಡಿತವಾಗೂ ಶೇರ್ ಮಾಡಲು ಮರಿಬೇಡಿ. ನಿಮ್ಮಲ್ಲೂ ಯಾವ್ದಾದ್ರು ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ಸೆಲ್ಫ್ ಹೆಲ್ತ್ ರಿಪೋರ್ಟ್ ಅನಾಲೈಸಿಸ್ ಮತ್ತು ಜ್ಯೋತಿಷ್ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಅನಾಲೈಸಿಸ್ ಏನಾದರೂ ಬೇಕಾದರೆ ಕೆಳಕೊಟ್ಟಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. Thank you, thank you, stay healthy.